ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಿಮಗೆ ತುಂಬಾ ಹೆಲ್ಪ್ ಆಗುವಂಥ ಟಾಪಿಕ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾನು ಬ್ರೈಡಲ್ ಸೀರೆ ಕುಚ್ಚು, ಕ್ರೋಸ ಕುಚ್ಚನ್ನು ಹಾಕೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮಗೆ ಶೇರ್ ಮಾಡಬೇಕು ಅಂತೇಳಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಇದರಲ್ಲಿ ಏನು ವಿಶೇಷ ಅಂತಂದರೆ, ನಾವು ಒಂದು ಬ್ರೈಡಲ್ ಸೀರೆ ಕುಚ್ಚನ್ನು ಹಾಕಬೇಕಾದ್ರೆ ನಾವು ಎಷ್ಟು ಎಳೆ ದಾರ ತಗೋಬೇಕು, ಜೊತೆಗೆ ಎಷ್ಟು ಲೆಂತನ್ನು ತಗೋಬೇಕು ಅನ್ನೋದನ್ನು ನೀವು ಫಸ್ಟ್ ತಿಳ್ಕೊಂಡಿರಬೇಕು ಬೇಸಿಕ್ಕಾಗಿ. ಏಕೆಂದರೆ ನೀವು ಸ್ವಲ್ಪ ತಗೊಂಡು ದಾರ ಕಡಿಮೆ ಆದರೆ ಅದನ್ನು ಗಂಟು ಹಾಕೋಬೇಕು, ತುಂಬಾ ಹಿಂಸೆ ಆಗುತ್ತೆ ನಿಮ್ಮ ಬಿಗಿನರ್ಸ್ಗಳಿಗೆ. ಈಗ ಇದಕ್ಕೆ ನಾನು ನೋಡಿ, ಈ ರೇಷ್ಮೆ ಸೀರೆಗೆ ನಾನು ಬ್ರೈಡಲ್ ಕುಚ್ಚನ್ನು ಕಟ್ತಾ ಇದ್ದೀನಿ. ಇದನ್ನು ನಾವು ನೋಡಿ, ಈಗ ಇದರಲ್ಲಿ ಟಿಪ್ಸ್ ಏನಂದರೆ, ಈಗ ಇದಕ್ಕೆ ಎರಡು ಕಲರ್ ದಾರ ಬೇಕಾಗುತ್ತೆ ನೋಡಿ. ಒಂದು ಬಾಟಲ್ ಗ್ರೀನ್ ಇದೆ ಮತ್ತು ಇದು ಕೇಸರಿ ಕಲರ್ ಇದೆ. ಈ ಎರಡು ಮಿಕ್ಸ್ ಮಾಡಿ ನಾವು ಕುಚ್ಚನ್ನು ಕಟ್ಟಬೇಕು. ಈಗಾಗಲೇ ಜಿಗ್ಜಾಗ್ ಎಲ್ಲ ರೆಡಿಯಾಗಿದೆ ಸೀರೆಗೆ. ಇದನ್ನು ಯಾವ ರೀತಿ ಕಟ್ಟಬೇಕು ಮತ್ತು ಎಷ್ಟು ಎಳೆ ದಾರ ಬೇಕಾಗತ್ತೆ ಅನ್ನುವಂಥದ್ದನ್ನು, ಎಷ್ಟು ಎಳೆ ದಾರ ಬೇಕು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಾನು ಎಕ್ಸ್ಪೆಷಲ್ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡಬೇಕು ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ನಿಮಗೆ ತುಂಬಾ ಹೆಲ್ಪ್ ಆಗುವಂಥ ಎಲ್ಲ ಟಿಪ್ಸ್ನೊಂದಿಗೆ ಈ ವಿಡಿಯೋನ ನಾನೀಗ ಶುರು ಮಾಡ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಎಳೆ ದಾರ ಬೇಕಾಗತ್ತೆ, ಜೊತೆಗೆ ಇದಕ್ಕೆ ಎಷ್ಟು ಲೆಂತಾಗಿ ನಾವು ಈಗ ಒಂದು ದಾರನ ನಾವು ಫುಲ್ ಇಡೀ ಸೆರಗಿಗೆ ಹಾಕಬೇಕಾದಾಗ ಎರಡು ಕಲರ್ ದಾರನ ನಾವು ಎಷ್ಟು ಲೆಂತಾಗಿ ಸುತ್ಕೋಬೇಕಾಗತ್ತೆ, ಆ ಸುತ್ತಬೇಕಾದ್ರೆ ಯಾವ ರೀತಿ ಯಾವ ಮೆಥಡಲ್ಲಿ ಸುತ್ತಬೇಕು ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ನೋಡಿ, ನಾವು ಒಂದು ಸೀರೆ ಕುಚ್ಚು ಹಾಕುವಾಗ ಈಗ ನಮ್ಮ ಹತ್ರ ಆದರೆ ಸೀರೆ ಕಲರ್ಸು, ಅದರಲ್ಲೂ ಅಷ್ಟು ಸೀರೆ ಕುಚ್ಚಾಕ್ತಾನು ನಮಗೆ ಕಲರ್ಸು ಸಿಗಲ್ಲ. ಆದರೆ ನೀವು ಹೊಸ್ದಾಗಿ ಬಿಗಿನರ್ಸ್ ಆದಾಗ ಒಂದು ಸೀರೆ ಹಾಕಬೇಕಾದ್ರೆ ನೀವು ಆರಾರು ಎಳೆ, ಈಗ ನಾವು ಒಂದು ಸೀರೆಗೆ ಕುಚ್ಚಾಕಬೇಕಾದ್ರೆ ಆರು ಎಳೆ ದಾರನ ರೆಡಿ ಮಾಡ್ಕೋಬೇಕು. ಅಲ್ಲಿಗೆ ನೀವು ಒಂದೇ ಕಲರ್ದು 6 ದಾರ ತಗೋಬೇಕಾಗತ್ತೆ. ಅದು ಯಾರ ಕೈಲೂ ಆಗಲ್ಲ, ಯಾಕೆಂದರೆ ನಮ್ಗೆ ಸೀರೆಗಿಂತ ಕಾಸ್ಟ್ ಜಾಸ್ತಿ ಆಗೋಗುತ್ತೆ. ಅದಕ್ಕೋಸ್ಕರ ಒಂದೇ ದಾರದಲ್ಲಿ ನಾವು ನಮ್ಮ ಹತ್ರ ಮಿಕ್ಕಿರುವಂಥ ದಾರಗಳಿದ್ರೆ ಒಂದೇ ಕಲರ್ದು ನಾವು 6 ದಾರನೂ ಒಂದು ಒಟ್ಟಿಗೆ ಇಟ್ಕೊಂಡು ನಾವು ಇನ್ನು ಕ್ರೋಸ ಕುಚ್ಚನ್ನು ಹಾಕ್ಬೋದು. ಈಗ ಒಂದೊಂದೇ ಇದ್ದಾಗ ನಾವು ಯಾವ ರೀತಿ ಸುತ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಎಷ್ಟು ಲೆಂತು ತಗೋಬೇಕು ಅಂತ ಕೊನೆವರೆಗೂ ವಿಡಿಯೋನ ನೋಡಿ, ಯಾವ ರೀತಿ ಇದನ್ನು ಸುತ್ತಿ ರೆಡಿ ಮಾಡ್ಕೋತೀನಿ. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಇದರಲ್ಲಿ ಇನ್ನೊಂದು ಟಿಪ್ಸ್ ಇದೆ. ಇದು ಏನಂದರೆ, ಇಲ್ಲಿ ನೋಡಿ ಸ್ಟಾರ್ ಮ್ಯಾಕ್ಸ್ ಅಂತಿದೆ. ಇದು ಇದೇ ಈಗ ನಮಗೆ ಈ ದಾರ ನಮಗೆ ತೀರೋಗುತ್ತೆ. ಈ ದಾರ ತೀರೋದಾಗ ನಮ್ಗೆ ಇದೇ ಬೇಕು ಅಂದಾಗ ಸಿಗಲ್ಲ ಇದೇ ಕಲರು. ಅದಕ್ಕೋಸ್ಕರ ನೋಡಿ ಇದನ್ನು ಈ ರೀತಿ ತೆಗೆದುಬಿಟ್ಟು, ನಾವು ಎಲ್ಲಿ ಸ್ಟೋರ್ ಮಾಡಬೇಕು, ಇದರಲ್ಲೆಲ್ಲ ನಂಬರ್ಸ್ ಇರುತ್ತೆ. ಇದರಲ್ಲಿ ಇದನ್ನು ನಾವು ಲೇಬಲನ್ನು ತಗೋಗಿ ಕೊಟ್ಟರೆ ಸೇಮ್ ಕಲರ್ ಸೇಮ್ ಕ್ವಾಲಿಟಿ ದಾರ ನಮಗೆ ಸಿಗತ್ತೆ. ಆಗ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಎಲ್ಲಿ ಸ್ಟೋರ್ ಮಾಡ್ಬೇಕು ಹೇಳಿ, ಅಲ್ಲಿ ಇಲ್ಲಿ ನಾವು ಇಟ್ಟಾಗ ಏನಾಗುತ್ತೆ, ನಾವು ಇದು ಸಿಗಲ್ಲ ನಮಗೆ. ಅದಕ್ಕೋಸ್ಕರ ನಾವು ಇಲ್ಲೇ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ನಮಗೆ ಸಾಕಾದರೆ ಓಕೆ, ಸಾಕಾಗಿಲ್ಲ ಅಂತಾದಾಗ ಈಗ ಎರಡು ಸೀರೆ ಇರುತ್ತೆ ಒಂದೇ ಕಲರು, ಒಂದು ಸೀರೆ ಖಂಡಿತ ಆಗುತ್ತೆ. ಇನ್ನೊಂದು ಸೀರೆಗೆ ಇದೇ ಹಾಕಬೇಕು ಅಂದಾಗ ಅರ್ಧಕ್ಕೆ ತೀರೋಯ್ತು, ನಮಗೆ ಬೇಕು ಇನ್ನೊಂದು, ಯಾಗ ಅದೇ ಕಲರ್ ಸಿಗಲ್ಲ. ಯಾಗ ಇದು ಸೇಮ್ ಥ್ರೆಡ್ ಮತ್ತು ಸೇಮ್ ಕ್ವಾಲಿಟಿ ಖಂಡಿತ ಸಿಗತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈಗ ದಾರನ ಯಾವ ರೀತಿ ನೋಡಿ, ಯಾವ ರೀತಿ ಇದನ್ನು ಸುತ್ಕೋತೀನಿ ಅನ್ನುವಂಥದ್ದನ್ನು ನೀವು ನೋಡ್ಬೋದು. ಬನ್ನಿ ಈಗ ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ. ನೋಡ್ತೀರಲ್ಲ, ಫುಲ್ ವಿಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ. ಆದಷ್ಟು ಲೈಕ್ ಕೊಡಿ ಫ್ರೆಂಡ್ಸ್. ಇಷ್ಟ ಆಗದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಯಾರಿಗೆಲ್ಲ ಇಷ್ಟ ಇದೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಕೊನೆವರೆಗೂ ಮಿಸ್ ಮಾಡಿದೆ ನೋಡಿ. ಬನ್ನಿ ಈಗ ನೋಡೋಣ. ವಿಡಿಯೋನ ಶುರು ಮಾಡೋಣ ಅಂತ ಹೇಳಿದ್ನಲ್ಲ, ಈಗ ದಾರನ ಇದಕ್ಕೆ ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ನಾವು ನುಲಿಯುವಾಗ ಇವೆಲ್ಲ ಸಣ್ಣ ಸಣ್ಣ ಟಿಪ್ಸನ್ನು ನೀವು ತಿಳ್ಕೊಂಡ್ರೆ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದೊಂದು ಬ್ರೈಡಲ್ ಸೀರೆ ಕುಚ್ಚು ಇದು. ಈ ವಿಡಿಯೋನೂ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟು, ಅದನ್ನು ಮಿಸ್ ಮಾಡ್ಕೋಬೇಡಿ. ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥ. ನೀವು ರೇಷ್ಮೆ ಸೀರೆಗಳಿಗೆ ಈ ವರ್ಕನ್ನು ನೀವು ಮಾಡ್ಕೋಬೋದು, ಕ್ರೋಸ ಕುಚ್ಚನ್ನು. ನೋಡಿ ಈ ರೀತಿ ಡಬ್ಬಿಗಳು ನೋಡಿ, ಮಾತ್ರೆ ಡಬ್ಬಿಗಳು, ಏನೋ ಒಂಥರ ಡಬ್ಬಿಗಳು ಮನೇಲಿ ಇದ್ದೇ ಇರುತ್ತೆ. ಅದನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ದಾರನ, ಆರೆಳೆ ದಾರನ ರೆಡಿ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ. ಈ ಡಬ್ಬ ಬೌಲನ್ನು ಇಟ್ಕೊಂಡಿರೋ ಉದ್ದೇಶ ದಾರ ಹೊರಗಡೆ ಎಲ್ಲೂ ಹೋಗಬಾರ್ದು ಅನ್ನೋದಕ್ಕೋಸ್ಕರ ಇದ್ರೊಳಗಡೆ ದಾರನ ಹಾಕಿದ್ದೀನಿ. ಇದು ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಮುಂದೆ ನೋಡ್ತಾ ಹೋಗಿ. ಜೊತೆಗೆ ಎಷ್ಟು ಲೆಂತು, ನಾವು ಎಷ್ಟು ಎಳೆ ದಾರ ಅನ್ನೋದು ಗೊತ್ತಾಯಿತು. 6 ಎಳೆ 8 ಎಳೆ ತಗೋತಾರೆ, 6 ಎಳೆ ಮಿನಿಮಮ್ ಆಗಿ ಸಾಕಾಗುತ್ತೆ. ಲೆಂತ್ ಎಷ್ಟು ಬೇಕಾಗತ್ತೆ ಒಂದು ಸೀರೆಗೆ ಅಂದರೆ ನೋಡಿ, ಈ ಸೈಜಲ್ಲಿ ನೀವು ಒಂದು 250 ಎಳೆ ದಾರನ ಇದಕ್ಕೆ ಸುತ್ತಿದ್ರೆ ಅಷ್ಟು ಸಾಕಾಗತ್ತೆ, ಕರೆಕ್ಟಾಗಿ ಸಾಕಾಗತ್ತೆ, ಸ್ವಲ್ಪ ಮಿಗತ್ತೆ ಕೂಡ. ಅದಕ್ಕೋಸ್ಕರ ನೀವು ಈ ಅಳತೆಲಿ ಒಂದು 250, ಇದಕ್ಕಿಂತ ಸಣ್ಣದಾದರೆ ಇದಕ್ಕಿಂತ ಸಣ್ಣ ಡಬ್ಬಿ, ಟಾನಿಕ್ಕಿನ ಡಬ್ಬಿಗಳು ಬರುತ್ತೆ, ಕ್ರೀಮ್ ಡಬ್ಬಿಗಳು ಬರುತ್ತೆ, ಅದರಲ್ಲೆಲ್ಲ ನೀವು ಸುತ್ಕೋತೀವಿ ಅಂತಂದರೆ 300 ಎಳೆ ತಗೋಬೇಕಾಗತ್ತೆ. ಇದು ಸ್ವಲ್ಪ ದಪ್ಪ ಇರೋದ್ರಿಂದ ನಮಗೆ ಇದೆಲ್ಲ ಕಣ್ಣಿನ ಟ್ಯೂಬ್ ಬರುತ್ತೆ ನೋಡಿ, ಅದ್ರ ಡಬ್ಬ ಇದು. ಇದಕ್ಕೆ 250 ಎಳೆ ಸಾಕಾಗತ್ತೆ ನೋಡಿ. ಎಡ್ಜನ್ನು ಈ ರೀತಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇದನ್ನು ಕೌಂಟ್ ಮಾಡ್ಕೊಳ್ಳಿ. 1 2 3 4 5 6 7 8 9 10 11 12 ಈ ರೀತಿ ಕೌಂಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, 3 54 55 56 57 58 59 60 61 62 63 64 65 66 67 68 69 70 71 72 73 74 75 76 77 78 79 80 81 82 83 84 85 86 77 88 89 90 91 92 93 94 95 96 97 98 99 100. 100 ಎಳೆ ದಾರ ಇದೆ. ಇದೇ ರೀತಿ ನೀವು ಇನ್ನೂ 150 ಎಳೆ ದಾರನ ಇದಕ್ಕೆ ರೌಂಡಾಗಿ ಸುತ್ಕೋಬೇಕು. ನೋಡಿ, ಇದು ಸುತ್ತುವಾಗ ಇದು ಯಾವುದೇ ಕಾರಣಕ್ಕೂ ಈಚೆ ಬರಲ್ಲ. ನೀವು ಇದನ್ನು ತೆಗೆದು ಕೆಳಗಡೆ ಬಿಟ್ಬಿಟ್ರಿ ಅಂದರೆ ಇದೆಲ್ಲ ದೂರ ನಾವು ಎಳೆಯುವಾಗ ಇದೆಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಬೌಲ್ಗೆ ಹಾಕೊಳ್ಳಿ. ಇದೇ ರೀತಿ 150 ಎಳೆಯನ್ನು ಸುತ್ತಬಿಟ್ಟು ನಾನು ನಿಮಗೆ ತೋರಿಸ್ತೇನೆ. ಈಗ ನೋಡ್ಬೋದು, ಒಂದು ಎಳೆ ದಾರ ರೆಡಿಯಾಗಿದೆ. ಈಗ ಇದು ನೋಡಿ 250, ಇಲ್ಲಿ ನೋಡಿ 250 ಎಳೆ ದಾರ ಇಲ್ಲಿ ಒಂದು ರೌಂಡು ರೆಡಿ ಇದೆ. ಇದನ್ನು 6 ಸ್ಟ್ಯಾಂಡ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತಂದರೆ ನೋಡಿ, ಇಲ್ಲಿ ಎರಡು ಎಡ್ಜ್ ಬರುತ್ತೆ ನೋಡಿ, ಈ ರೀತಿ ಇಟ್ಕೊಂಡು ಇದನ್ನು ಈ ರೀತಿ ಗಂಟು ಹಾಕೋಬೇಕು. ಈ ರೀತಿ ಗಂಟು ಹಾಕೊಳ್ಳಿ. ಹಾಕೊಂಡಾದ್ಮೇಲೆ ನೋಡಿ, ಇದು ಮತ್ತು ಇದು ಎರಡನ್ನು ಒಳಗಡೆ ಇದ್ರೊಳಗಡೆ ಹಾಕೊಬಿಡ್ಬೇಕು. ನೋಡಿ, ಎರಡನ್ನು ಇದ್ರೊಳಗಡೆ ಹಾಕೊಂಡು ಪುನಃ ಇನ್ನೊಂದು ಡಬ್ಬಿ ಏನಿದೆ ಅಲ್ಲ, ಇದು ಅಳತೆಗೆ ನಾನು 250 ರೌಂಡು, ಇದು ಇನ್ನೊಂದು ಸ್ವಲ್ಪ ಸಣ್ಣ ಇದೆ, ಇದೇನು ಕೌಂಟ್ ಆಗಲ್ಲ. ಇಲ್ಲಿ ನಮಗೆ ಈ ಸೈಜದಾದರೆ ನೀವೊಂದು 270 ಎಳೆ ಒಳವರೆಗೂ ಸುತ್ಕೋಬೇಕಾಗತ್ತೆ. ಇದಕ್ಕೆ 250 ಎಳೆ ಸಾಕಾಗತ್ತೆ. ಈ ಕ್ರೋಸ ಕುಚ್ಚನ್ನು ಹಾಕುವಾಗ ನೋಡ್ತಿರಲ್ಲ, ಗೊತ್ತಾಗತ್ತೆ ನಿಮಗೆ. ಇದು ಏನು ಕೌಂಟ್ ಆಗಲ್ಲ ಈ ಬಾಕ್ಸು. ಈಗ ನೋಡಿ, ಇದನ್ನು ಎರಡೂ ಕೌಂಟನ್ನು ಈ ರೀತಿ ಸುತ್ಕೋಬೇಕು. ಈಗ ನೋಡಿ, ಈ ರೀತಿ ಸುತ್ತುತ್ತಾ ಹೋಗ್ಬೇಕು. ಇದೆಲ್ಲ ಒಂದು ಸಣ್ಣ ಸಣ್ಣ ಸಣ್ಣದಾದ್ರೂ ನಿಮಗೆ ತುಂಬ ಹೆಲ್ಪ್ ಆಗುವಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಈ ಎರಡನ್ನೂ ಕೆಳಗಡೆ ಬಿಟ್ಟರೆ ನೀವು ಅದು ಸುತ್ತ ಓಡಾಡುತ್ತೆ ಮತ್ತು ಗಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನೋಡಿ, ಈ ರೀತಿ ನೋಡಿ ಎಷ್ಟು ಈಸಿಯಾಗಿ, ನಿಜ ನೀವು ನಂಬ್ತೀರಾ ಇಲ್ವೋ, ನಾವು ಸ್ಟಾರ್ಟಿಂಗ್ ಕ್ರೋಸಾ ಕುಚ್ಚನ್ನು ಕಲಿಯುವಾಗ ಒಬ್ಬರು ನಮ್ಮ ಫ್ರೆಂಡ್ ಹೇಳ್ಕೊಡ್ತೀನಿ ಅಂತ ಹೇಳಿದರು, ಅವ್ರ ಮನೆಗೆ ಹೋಗಿದ್ದೆ ನಾನು. ಆಗ ಅವ್ರೇನು ಮಾಡಿದ್ರು, ಎರಡು ಪೋರ್ಟಿಕೋ ಕಂಬಗಳಿರುತ್ತೆ ನೋಡಿ, ಆ ಕಂಬಕ್ಕೂ ಈ ಕಂಬಕ್ಕೂ ಈ ಕಡೆ ಒಬ್ಬರು ಆ ಕಡೆ ಒಬ್ಬರು ಇಟ್ಕೊಂಡು ಸುತ್ತುತ್ತಾ ಇದ್ರು. ನಿಜ ಅವತ್ತು ನನಗೆ ಯಾವ ರೀತಿ ಯಪ್ಪ ಇದೇ ಇಷ್ಟು ಕಷ್ಟ ಇದೆ ಏನೋ ಕ್ರೋಸಾ ಕುಚ್ಚು ಯಾವ ರೀತಿ ಎಲ್ಲ ಹ್ಯಾಂಡಲ್ ಮಾಡಬೇಕಾಗುತ್ತೆ ಅಂತ ನಿಜ ಒಂದಷ್ಟು ದಿನ ಅದನ್ನು ಕಲಿಯೋದಕ್ಕೆ ಇಷ್ಟನೇ ಪಟ್ಟಿರಲಿಲ್ಲ ನಾನು. ಆನಂತರ ಈ ಟಿಪ್ಸ್ ಎಲ್ಲ ತಿಳ್ಕೊಂಡ ನಂತರ ನಾನು ಕ್ಲಾಸ್ಗೆ ಹೋದ್ಮೇಲೆ ಅವ್ರು ಹೇಳ್ಕೊಟ್ರು, ಅಷ್ಟೊಂದು ಯಾಕೆ ಹೆದರ್ಬೇಕು, ಅದು ಅವರವರು ಅನುಕೂಲ ಹೇಗಿರುತ್ತೆ ಆ ರೀತಿ ಮಾಡ್ಕೊತಾರೆ ಅಂತೇಳಿ. ನೋಡಿ, ಈಗ ಇದನ್ನು ಈ ರೀತಿ ಸುತ್ಕೊಂಡಾಗ ಇದು ತುಂಬಾ ಹೆಲ್ಪ್ಫುಲ್ಲಾದ ವಿಡಿಯೋ ಅಂತ ಹೇಳ್ಬೋದು. ಮತ್ತು ತುಂಬ ಈಸಿಯಾಗಿ ನಿಮಗೆ ಇದು ಎಲ್ಲರೂ ಮಾಡ್ಬೋದಾದಂಥ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾವುದೇ ಕಷ್ಟ ಇಲ್ಲ ನೋಡಿ. ಇದರಿಂದ ಅದಕ್ಕೆ ಸುತ್ತು, ಅದರಿಂದ ಇದಕ್ಕೆ ಸುತ್ತು, ಅದರಲ್ಲಿ ಯಾವ ರೀತಿ ಟಿಪ್ಸನ್ನು ನಾವು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೋಬೇಕು ಅನ್ನೋದಷ್ಟೇ ಇದರಲ್ಲಿ ಮ್ಯಾಟ್ರ್ ಆಗುತ್ತೆ. ಇಲ್ಲಿ ನೋಡಿ, ಇದಿಲ್ಲ ನಾವೊಂದು ಬೌಲನ್ನು ಅದಕ್ಕೆ ತಕ್ಕಂಥ ಬೌಲನ್ನು ನಾವು ಇಟ್ಕೊಂಡಿಲ್ಲ ಅಂದಾಗ ಸುಮಾರು ಸತಿ ನಾನು ಸ್ಟಾರ್ಟಿಂಗಲ್ಲೆಲ್ಲ ಮಾಡುವಾಗ ಎಲ್ಲ ಗಂಟು ಹಾಕೊಂಡು ದಾರ ಎಲ್ಲ ವೇಸ್ಟ್ ಮಾಡಿದ್ದಿದೆ. ಅದಕ್ಕೋಸ್ಕರ ನಿಮಗೆ ಬಿಗಿನರ್ಸ್ಗೆ ನಾನು ಈ ರೀತಿ ಟಿಪ್ಸನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನು ತಿಳ್ಕೊಂಡ್ರೆ ಖಂಡಿತ ನೀವು ಆರಿ ವರ್ಕ್ ಮಾಡೋದು ಇಷ್ಟು ಈಸಿನಾ ಅಂತ ನೀವೇ ಅನ್ಕೊತೀರ. ಈಗಾಗಲೇ ನನ್ನ ವೀಡಿಯೋಸ್ಗಳಲ್ಲಿ ನಾನು ತುಂಬಾ ಏನಂತ ಹೇಳ್ತೀವಿ, ಕ್ರೋಸಾ ಕುಚ್ಚು ಬೇಸಿಕ್ಕಿಂದನೂ ಹೇಳ್ಕೊಟ್ಟಿದ್ದೀನಿ. ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಈಗ ನಾನು ಏನು ಸುತ್ತುತ್ತಾ ಇದ್ದೀನಲ್ಲ, ಇದು ರೇಷ್ಮೆ ಸೀರೆ, ರಿಸೆಪ್ಷನ್ ಸೀರೆ. ಇದಕ್ಕೆ ನಾನು ಬ್ರೈಡಲ್ ಕುಚ್ಚನ್ನು ಹಾಕ್ತಾ ಇರುವಂಥದ್ದು. ಅದನ್ನು ಯಾವ ರೀತಿ ಹಾಕ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ಖಂಡಿತ ಮಿಸ್ ಮಾಡದೆ ನಿಮಗೆ ವೀಡಿಯೋನ ಹಾಕ್ತೀನಿ. ಮಿಸ್ ಮಾಡದೆ ವೀಡಿಯೋನ ನೋಡಿ ಅಂತ ಹೇಳ್ತಾ ನೋಡಿ, ಇದನ್ನು ಆಲ್ಮೋಸ್ಟ್ ಎರಡನೇ ರೌಂಡ್ ಮುಗೀತು. ನಮಗೆ 2 ಎಳೆ ದಾರ ರೆಡಿ ಆಯಿತು. ಇದೇ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ, 6 ಸ್ಟ್ಯಾಂಡನ್ನು ನೀವು ರೆಡಿ ಮಾಡ್ಕೋಬೋದು. ನೋಡಿ, ಇಷ್ಟ ಆಯ್ತಾ ಆದಮೇಲೆ ಇನ್ನೇನು ಅಂತ ನೀವು ಕೇಳ್ಬೋದು. ಈಗ ನೋಡಿ, 2 ಎಳೆ ಈ ರೀತಿ ರೆಡಿಯಾಗಿದೆ. ಈಗ ನೋಡಿ, 2 ಎಳೆ ಎಡ್ಜನ್ನು ನೀಟಾಗಿ ಇಟ್ಕೋಬೇಕು. ನೋಡಿ, ಇಲ್ಲಿ ನೋಡಿ, ಕೊನೆ ಎಡ್ಜ್ ಏನಿದೆಯಲ್ಲ 2 ಎಳೆದು ಗುಡ್. ಇಲ್ಲಿಗೆ ಇದು ನೋಡಿ, ಒಂದಾಯಿತು, ಎರಡಾಯಿತು ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದೆಳೆ, ಇದು ಎರಡೆಳೆ. ಪುನಃ ಇದನ್ನು ಈ ರೀತಿ ಮಡ್ಚ್ಕೋಬೇಕು. ಈ ರೀತಿ ಮಡ್ಚ್ಕೊಂಡಾಗ ಇದು ನಮಗೆ ಮೂರೆಳೆ ಆಗತ್ತೆ. ಮೂರನ್ನು ಇಲ್ಲೊಂದು ಗಂಟನ್ನು ಹಾಕೋಬೇಕು. ಈಗ ನಾವು ಮೂರೆಳೆಯನ್ನು ಏನು ಮಾಡಬೇಕು, ಪುನಃ ಇದೇ ಡಬ್ಬಿ ಏನಿದೆಯಲ್ಲ ಇದಕ್ಕೆ ಈ ರೀತಿ ಸುತ್ಕೋಬೇಕು. ನೋಡಿ, ಇದೇ ರೀತಿ ನೀವು ಸುತ್ಕೋತಾ ಬಂದರೆ 6 ಸ್ಟ್ಯಾಂಡ್ ಆಗೋವರೆಗೇನು ಸುತ್ತಬೇಕು. ಇದು ಫುಲ್ ಸುತ್ತಾದ್ಮೇಲೆ ಕೊನೆ ಎಡ್ಜಲ್ಲಿ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ, ಯಾಕೆಂದರೆ ವೀಡಿಯೋ ಲೆಂತಿ ಆಗತ್ತೆ. ಕೊನೆಯಲ್ಲಿ ಹೇಗೆ ಈಗ ಮೂರನೇ ರೌಂಡ್ ಮುಗಿದಾಗ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಈಗ ನೋಡಿ, ಮೂರನೇ ರೌಂಡ್ ಮುಗಿದಿದೆ. ಈ ಮೂರನೇ ರೌಂಡ್ ಮುಗಿದಾಗ ಆ್ಯಸ್ it is ಇಲ್ಲಿ ಈ ರೀತಿ ಈ ದಾರನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈಗ 4 ಆಯಿತು. ಈ 4ನ್ನು ಗಂಟು ಹಾಕಬೇಕು. ನೋಡಿ, ಯಾಕೆ ಅಂದರೆ ಈ ಗಂಟಾಕೋ ಉದ್ದೇಶ ಒಂದೆಳೆ ಬಿಟ್ಕೊಬಾರ್ದು, ಒಂದೊಂದೆಳೆನೂ ಯಾವುದೇ ಕಾರಣಕ್ಕೂ ಬಿಟ್ಕೊಬಾರ್ದು ಅಂತೇಳಿ. ಈಗ ನೋಡಿ, ಇದನ್ನು ಈ ಬೌಲೊಳಗೆ ಹಾಕೊಂಡು ಆ್ಯಸ್ it is ಇದನ್ನು ಈ ರೀತಿ ಸುತ್ಕೊಳ್ಳೋಣ. ಈಗ 4 ಎಳೆ ರೆಡಿ ಆಗ್ತಿದೆ. ಇದನ್ನು ಸುತ್ತಿ ನಾನು ಕೊನೆಯಲ್ಲಿ ತೋರಿಸ್ಕೊಡ್ತೀನಿ ಏನು ಮಾಡೋದು ಅಂತ. ನೋಡಿ, ಯಾವುದೇ ಕಾರಣಕ್ಕೂ ಇಲ್ಲಿ ನೋಡಿ ಇದು ನುಲ್ಕೊಳ್ಳಲ್ಲ, ಕಿತ್ತೋಗಲ್ಲ, ಮತ್ತು ದಾರ ವೇಸ್ಟ್ ಆಗಲ್ಲ. ಈ ರೀತಿ ಟಿಪ್ಸನ್ನು ಖಂಡಿತ ಫಾಲೋ ಮಾಡಿ. ಹೊಸ್ದಾಗಿ ಗೊತ್ತಿರೋರಿಗೆ ಗೊತ್ತಿರ್ಬೋದು. ನೀವು ಡಬ್ಬಿನೇ ಅಂತಲ್ಲ, ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ, ಒಂದು ಪೌಡರ್ ಡಬ್ಬಿ ಆಗ್ಬೋದು, ಕ್ರೀಮ್ ಬಾಟಲ್ಸ್, ಕ್ರೀಮ್ ಟ್ಯೂಬ್ಗಳು ಬರುತ್ತೆ ನೋಡಿ, ಅದಾಗ್ಬೋದು. ಇಲ್ಲಾಂದರೆ ಮಂದವಾಗಿರುವಂಥ ರೆಟ್ಟುಗಳು ಬರುತ್ತೆ ನೋಡಿ. ಈಗ ನೋಟ್ಸ್ ಬೈಂಡವು ಮತ್ತು ಬುಕ್ಸು ಗಟ್ಟಿ ಇರುವಂಥದ್ದು ಅದಕ್ಕೆ ಸುತ್ಕೋಬೇಕು. ನಾವು ಎಷ್ಟು ಗಾತ್ರ ತಗೊಂಡಾಗ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಅಂದರೆ ಲೆಂತು ಬೇಕಾಗತ್ತೆ, ನೋಡ್ಕೊಂಡು ನೀವು ಒಂದು ಸತಿ ಸುತ್ಕೋಬೇಕಾಗತ್ತೆ. ಅರ್ಧ ಆದರೆ ಪುನಃ ಅಲ್ಲೊಂದು ಗಂಟೆ ಹಾಕ್ಕೊಂಡು ಪುನಃ ಸುತ್ತಿ ನೀವು ಮಾಡೋದು ತುಂಬಾ ರಿಸ್ಕ್ ಅನಿಸುತ್ತೆ. ಅದಕ್ಕೋಸ್ಕರ ನೀವು ಒಂದು ಸ್ವಲ್ಪ ದಪ್ಪ ತಗೊಂಡಾಗ ಕಡಿಮೆ ಮಾಡ್ಕೊಳ್ಳಿ ಲೆಂತನ್ನು. ಸುತ್ತುತ್ತೀವಿ ನೋಡಿ ನಾವು 150, 250, 300 ರೌಂಡನ್ನು. ಅದನ್ನು ದಪ್ಪ ಇದ್ದಾಗ ಈ ರೀತಿ ಕಡಿಮೆ ಮಾಡ್ಕೊಳ್ಳಿ. ಈಗ ನಾನು ಸಣ್ಣದು ಟಾನಿಕ್ ಬಾಟ್ಲೆಲ್ಲ ತಗೊಂಡಿದ್ರೆ ನಾನು ಅದಕ್ಕೆ 300 ಸುತ್ತನ್ನು ಸುತ್ತುತ್ತಾ ಇದ್ದೆ.
ಇದು ಸ್ವಲ್ಪ ದಪ್ಪ ಇರೋದ್ರಿಂದ ನಾನು 250 ಸುತ್ತನ್ನು ಸುತ್ಕೊಂಡಿದ್ದೀನಿ. ಒಂದು ಸತಿ ನಾವು ಕೌಂಟ್ ಮಾಡ್ಕೊಂಡು ಸುತ್ಕೊಂಡ್ರೆ ನಾವು ನೆಕ್ಸ್ಟು ಎಳೆ ಎಲ್ಲ ಸುತ್ತುವಾಗ ನಾವು ಯಾವ ಕೌಂಟ್ ಮಾಡೋ ಅವಶ್ಯಕತೆಯೇ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನೋಡಿ ನೋಡಿ ಯಾವ ರೀತಿ ಒಳ್ಳೆ ಮ್ಯಾಜಿಕ್ ಥರ ಸುತ್ತುತ್ತಾ ಇದೆ ಅಲ್ವಾ. ಇದನ್ನು ಈ ರೀತಿಯೇ ಮಾಡಿದ್ರೆ ಕಂಫರ್ಟಬಲ್, ನನಗೆ ಈ ರೀತಿ ಕಂಫರ್ಟಬಲ್ ಅಂತ ಅನಿಸುತ್ತೆ. ನಿಮಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತಲ್ಲ ಈ ಟಿಪ್ಸನ್ನು ಯೂಸ್ ಮಾಡ್ಕೊಂಡು ನಿಮ್ಗೆ ಯಾವುದು ಮೆಟೀರಿಯಲಲ್ಲಿ ಸುತ್ತಿದ್ರೆ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೀವು ಫಾಲೋ ಮಾಡ್ಕೊಬೋದು. ಇದರಲ್ಲಿ ನನಗೆ ತುಂಬಾ ಕಂಫರ್ಟಬಲ್ ಅನಿಸುತ್ತೆ. ನಾನು ಎಲ್ಲ ಕುಚ್ಚು ಹಾಕುವಾಗ್ಲೂ ಇದೇ ರೀತಿ ಇದೇ ಮೆಥಡಲ್ಲೇ ನಾನು ಮಾಡೋದು. ಈಗಲೂ ಇದು ಕುಚ್ಚು ಹಾಕೋದಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಆ ವಿಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ನಾನು. ನೋಡಿ ಆಯಿತು, 4 ಆಗಿ 5ನೇ ರೌಂಡ್ ರೆಡಿ ಇದೆ. ಈಗ ನೋಡ್ಬೋದು, ದಾರನೇ ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ರೌಂಡ್ ಅಂತ. ಒಂದು ದಾರ ನಮಗೆ ಸ್ವಲ್ಪ ಮಿಗುತ್ತೆ ನೋಡಿ. ಇದನ್ನು ಬೌಲೊಳಗೆ ಹಾಕೊಳ್ಳೋಣ. ಈಗ ನೋಡಿ, ನೋಡಿದ್ರಲ್ಲ ಈಗ ಎಷ್ಟು ರೌಂಡ್ ಇದೆ, ಎಷ್ಟಿದೆ ನೋಡಿ, ಕಾಣಿಸ್ತಿದೆಯಾ? 4 ಆಗಿದೆ. ಪುನಃ ಈಗ 5ನೇ ರೌಂಡು ನೋಡಿ. ಈಗ 5ನೇ ರೌಂಡ್ಗೆ ನಾವು ಈ ರೀತಿ ಗಂಟು ಹಾಕಬೇಕು. ಗಂಟಾಕಿಟ್ಕೊಂಡು ಪುನಃ ಈ ಡಬ್ಬಿಗೆ ಸುತ್ಕೊಳ್ಳೋಣ. ಈಗ ಕೊನೆ, ಈಗ ನೋಡಿದ್ರಲ್ಲ, ಒಂದು ಕ್ಲೋಸ್ ಆದಮೇಲೆ ಯಾವ ರೀತಿ ಗಂಟು ಹಾಕೊಳ್ಳೋದು ಅಂತ ಸೇಮ್ ಮೆಥಡನ್ನೇ ಫಾಲೋ ಮಾಡ್ಕೋಬೇಕು. ನಾ ಎಂಡಲ್ಲಿ ಎಷ್ಟು ಆರೆಳೆ ದಾರ ಆದಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಥಿಕ್ನೆಸ್ಸಲ್ಲಿ ಬರುತ್ತೆ, ಯಾವ ರೀತಿ ಬರುತ್ತೆ ಅಂತೇಳಿ ನೋಡೋಣ. ಈಗ ನೋಡಿ 5 ರೌಂಡ್ ಮುಗೀತು. ಪುನಃ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಲಾಸ್ಟ್ ರೌಂಡ್ ಇದು. ಇದನ್ನು ಈಗ ಈ ರೀತಿ ಗಂಟು ಹಾಕಬೇಕು. ಯಾಕೆಂದರೆ ಏರುಪೇರು ಆಗಬಾರ್ದು. ಒಂದೇಳೆ ಏರುಪೇರಾದರೆ ನಾವು ಎಷ್ಟು ನುಲ್ದಿದ್ದೀವಲ್ಲ ದಾರ ಅದಷ್ಟು ವೇಸ್ಟ್ ಆಗಿಬಿಡುತ್ತೆ. ಈಗ ನೋಡಿ ಕೊನೆ ರೌಂಡ್ ಇದು. ಇದನ್ನು ಈ ರೀತಿ ಸುತ್ಕೊಂಡ್ರೆ ಆಯಿತು, ರೆಡಿ ಆಯಿತು ನಮಗೆ. ಡೈರೆಕ್ಟ್ ಈಗ ನಾವು ಕುಚ್ಚು ಹಾಕೋದಕ್ಕೆ ದಾರ ರೆಡಿ ಇದೆ. ಇದೇ ರೀತಿ ಇನ್ನೊಂದು ಕಾಂಟ್ರಾಸ್ಟ್ ಕಲರನ್ನು ನಾನು ಇದಕ್ಕೆ ಸುತ್ತಿಟ್ಕೊಂಡ್ಬಿಟ್ಟು ಎರಡನ್ನು ನಾನು ಯೂಸ್ ಮಾಡ್ಕೊಂಡು ನಾನು ಮತ್ತು ಬೀಡನ್ನು ಯೂಸ್ ಮಾಡ್ಕೊಂಡು ನಾನು ಕ್ರೋಸ ಕುಚ್ಚನ್ನು ಹಾಕುವಂಥದ್ದು. ಬ್ರೈಡಲ್, ತುಂಬಾ ಬ್ರೈಡಲ್ ಕುಚ್ಚು ಅಂತಲೇ ಹೇಳ್ಬೋದು. ಇದನ್ನು ನೋಡಿ ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ಖಂಡಿತ ಮಿಸ್ ಮಾಡದಂತೆ ನೋಡಿ. ಇದನ್ನು ಕೊನೆಯಲ್ಲಿ ಹೇಗೆ ಬಂತು ಅಂತ ತೋರಿಸ್ತೀನಿ. ಈಗ ನೋಡಿ ಇನ್ನೇನು ಆಲ್ಮೋಸ್ಟ್ ಆರೆಳೆ ದಾರ ರೆಡಿ ಆಗ್ತಿದೆ. ನೋಡಿ ಎಲ್ಲೂ ಸ್ವಲ್ಪನೂ ನುಲ್ಕೊಂಡಿಲ್ಲ, ಎಲ್ಲೂ ಏನೂ ಆಗಿಲ್ಲ, ನೀಟಾಗಿ ರೆಡಿಯಾಗಿರುವಂಥ ಆರೆಳೆ ದಾರ. ಈಗ ಇದನ್ನು ಇಲ್ಲಿ ಕಟ್ ಮಾಡಿಬಿಟ್ಟು ಇದನ್ನು ಗಂಟಾಕಿಟ್ಬಿಟ್ರೆ ಇದು ರೆಡಿ ಆಯಿತು. ಈಗ ಡೈರೆಕ್ಟ್ ನಾವು ಸೀರೆ ಮೇಲೆ ಕುಚ್ಚನ್ನು ಹಾಕೋಬೋದು. ನೋಡಿ, ತೋರಿಸ್ತೀನಿ ನಾನು ನಿಮಗೆ. 6 ಎಳೆ ದಾರ ಇಲ್ಲಿ ರೆಡಿ ಇದೆ. ನೀವು ಬೇಕಂದರೆ 8 ಎಳೆ, 7 ಎಳೆ, 8 ಎಳೆ ಎಲ್ಲ ಮಾಡ್ಕೊಬೋದು. ನೋಡಿ, ಇಲ್ಲಿ 3 ಎಳೆ ಇದೆ, ಇಲ್ಲಿ 3 ಎಳೆ ಇದೆ. 6 ಎಳೆ ದಾರ ಹೇಗೆ ಒಂದು 5 ನಿಮಿಷದಲ್ಲಿ ರೆಡಿ ಆಯಿತು ಅಂತ ನೀವು ನೋಡ್ಬೋದು. ಈ ರೀತಿ ಗಂಟು ಹಾಕೋದ್ರಿಂದ ಇದು ದಾರ ನಾವು ಇವತ್ತು ಸುತ್ತಿ ಮಡಗಿ ನಾಳೆದು ಮಾಡುತ್ತೀವಿ ಅಂದ್ರೂ ಅದು ನುಲ್ಕೊಳ್ಳಲ್ಲ. ನೋಡಿ, ಈ ರೀತಿ ರೆಡಿಯಾಗತ್ತೆ. ಈ ರೀತಿ ಈ ಟಿಪ್ಸನ್ನು ಯೂಸ್ ಮಾಡ್ಕೊಂಡು ನೀವು ಇದನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಇಷ್ಟಪಡುವಂಥ, ಕಲಿಬೇಕು ಅಂತ ಆಸೆ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಮತ್ತಷ್ಟು ಇನ್ನಷ್ಟು ನಿಮಗೆ ಅನುಕೂಲ ಆಗುವಂತಹ ಎಲ್ಲ ನಿಮಗೆ ಕಲಿಕೆಗೆ ಇಷ್ಟ ಇರುವಂಥ ಎಲ್ಲ ವೀಡಿಯೋಸನ್ನು ಅಪ್ಲೋಡ್ ಮಾಡೋದಕ್ಕೆ ನಮಗೆ ಉತ್ಸಾಹ ಆಗತ್ತೆ ಅಂತ ಹೇಳ್ತಾ, ಇಲ್ಲಿವರೆಗೂ ತಾಳ್ಮೆಯಿಂದ ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು ಅಂತ ಹೇಳ್ತಾ, thank you for watching friends, thank you.